ಉಳ್ದಿರೋ ಅನ್ನದಿಂದ ನೀವು ಯಾವತ್ತು paddu ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇದನ್ನ ಮಾಡಿ. ಸುಮ್ಮನೆ ಅನ್ನನ ಚೆಲ್ಲೋ ಬದಲು ಅಥವಾ ಅದನ್ನೇ ಊಟ ಮಾಡೋ ಬದಲು ಈ ರೀತಿ ಆದಂತ ಗರ್ಗರಿಯಾದ padduನ ನೀವು ಮಾಡ್ಕೋಬಹುದು. ತುಂಬಾ ಈಸಿ ಇರುತ್ತೆ. ಎಷ್ಟು ನನಗೆ ಆಶ್ಚರ್ಯ ಆಯ್ತು ಇದನ್ನ ಮಾಡಿದ್ಮೇಲೆ ಇಷ್ಟು ಚೆನ್ನಾಗಿ ಬರ್ತಾವ ಅಂತ. ಸೊ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ರೆ ಇದನ್ನ ಉಳ್ದಿರೋ ಅನ್ನದಿಂದ ಮಾಡಿರೋದು ಅಂತ ನಂಬಿಕೆನೆ ಬರಲ್ಲ ಯಾರಿಗೂ. ಸೊ ನಿಜವಾದ padduನೇ ತಿನ್ನಂಗಾಗುತ್ತೆ, ಅಷ್ಟು ಚೆನ್ನಾಗಿರ್ತವೆ. ಸೊ ಅದು ಯಾವ ರೀತಿ ಮಾಡೋದು ಅಂತ ತುಂಬಾ ಈಸಿಯಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮಾಡೋದೇನ್ ಕಷ್ಟ ಇರೋದಿಲ್ಲ. ಮೊದಲೇದಾಗಿ ನಾನು ಒಂದು ಬೌಲು ಅನ್ನ ಉಳ್ದಿತ್ತು, ಅದನ್ನೇ ಹಾಕೋತಾ ಇದ್ದೀನಿ. ಸೊ ಅದನ್ನ ಇವಾಗ ಒಂದು ಜಾರಿಗೆ ಹಾಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಮಟ್ಟಿಗೆ ರುಬ್ಬೇಕಾಗುತ್ತೆ. ಅಂದ್ರೆ ನಾವು ಸ್ಮ್ಯಾಶ್ ಮಾಡೋ ಬದಲು ಕೈಯಲ್ಲಿ ಸ್ಮ್ಯಾಶ್ ಕೂಡ ಮಾಡ್ಬೋದು, ಬಟ್ ಸುಮ್ಮನೆ ಕೈ ನೋವು ಅದು. ಸೊ ಅದಕ್ಕೋಸ್ಕರ ನಾನು ಜಾರಿಗೆ ಹಾಕೊಂಡು ಜಸ್ಟ್ ಒಂದೇ ಒಂದು ರೌಂಡ್ ತಿರುಗಿಸಿದ್ರೆ ಮುಗೀತಿದ್ದು. ಅನ್ನ ಒಂದ್ ಸ್ವಲ್ಪ ಪೇಸ್ಟ್ ರೀತಿನಲ್ಲಿ ಆಗುತ್ತೆ. ಅಂದ್ರೆ ಪೂರ್ತಿ ಪೇಸ್ಟ್ ಅಲ್ಲ, ಒಂದ್ ಸ್ವಲ್ಪ ಮಟ್ಟಿಗೆ ತರ್ತರಿಯಾಗಿ ಇರ್ಬೇಕು. ಪೂರ್ತಿ ಮೆತ್ತಗಾದ್ರೂ ಏನ್ ತೊಂದರೆ ಇಲ್ಲ, ಬಟ್ ಉಂಡೆ ಕಟ್ಟಕ್ಕೆ ಕಷ್ಟ ಆಗುತ್ತೆ, ಕೈಗೆಲ್ಲ ತುಂಬಾ ಅಂಟುತ್ತೆ ಅದು. ಸೊ ಈ ರೀತಿಯಾಗಿ ಇರ್ಲಿ. ಈಗ ರುಬ್ಬಿರೋ ಅಂತ ಅನ್ನನ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಈಗ ಪಡ್ಡಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀವೋ ಅದೆಲ್ಲವನ್ನೂ ಕೂಡ ಇದಕ್ಕೆ ಹಾಕ್ಬೇಕಾಗುತ್ತೆ. ಫಸ್ಟ್ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ಹಾಗೆ ಒಂದೆರಡು ಮೆಣಸಿನ್ಕಾಯಿನೂ ಕೂಡ ಸಣ್ಣದಾಗಿ ಹೆಚ್ಚಿ ಹಾಕೋತಾ ಇದ್ದೀನಿ. ನೀವು ಕಡಲೆಬೇಳೆ ಏನಾರು ಹಾಕ್ಬೇಕು ಅಂತ ಇದ್ರೆ ಒಂದು ಎರಡು ಸ್ಪೂನ್ ಅಷ್ಟು ಮುಂಚೆನೆ ನೆನೆ ಹಾಕಿ ಒಂದು ಹದಿನೈದು ನಿಮಿಷ ಮುಂಚೆನೆ ಇವಾಗ ಹಾಕೊಂಡು ಕೂಡ ಮಿಕ್ಸ್ ಮಾಡ್ಬೋದು. ಕಡಲೆಬೇಳೆ ಇಲ್ಲ ಅಂದ್ರೆ ಬೇಕಾಗಿಲ್ಲ. ಸೊ ಒಂದ್ ಸ್ವಲ್ಪ ಕೊತ್ತಂಬರಿ ಮತ್ತೆ ಕರ್ಬೇವು ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ. ಇನ್ನು ಸಬ್ಬಸಿಗೆ ಸೊಪ್ಪು ಏನಾರು ಹಾಕ್ಬಿಟ್ರೆ ತುಂಬಾ ರುಚಿಯಾಗಿ ಬರುತ್ತೆ ಪಡ್ಡಿಗೆ ಮಾತ್ರ. ಸೊ ಇದು ನಾವು ಉಳ್ದಿರೋ ಅನ್ನೋದ್ರಿಂದ ಮಾಡ್ತಿರೋದಲ್ಲ, ಅದಕ್ಕೋಸ್ಕರ ಅಷ್ಟೊಂದು ಬಿಲ್ಡಪ್ ಬೇಡ ಅಂತ ಇಷ್ಟು ಮಾತ್ರ ಹಾಕಿದ್ದೀನಿ. ಈಗ ಒಂದು ಚಿಟಿಕೆ ಇಂಗುನ್ನ ಹಾಕ್ತಾ ಇದ್ದೀನಿ. ಸೊ ಇಂಗು ನೀವು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಒಂದು ಕಾಲು ಚಮಚ ಅರಿಶಿನ ಪುಡಿ, ಮತ್ತೆ ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಾನು ಹೇಳಿದ್ನಲ್ವಾ, ಸೊ ಇದನ್ನ ಹಾಕಿದ್ರೆ ಗರಿಗರಿಯಾಗಿ ಬರುತ್ತೆ ಅಂತ. ಇದು ಅಕ್ಕಿ ಹಿಟ್ಟು. ಇದನ್ನ ಹಾಕಿದ್ರೆ ಮೇಲ್ಗಡೆ ಸರ್ಫೇಸು ಆ ಪಡ್ಡಿಂದು ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಸೊ ಅದಕ್ಕೋಸ್ಕರ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಮತ್ತೆ ಮೊಸರು ಬೇಡ ಅಂತ ಹೇಳಿದ್ದೆ, ನಾನು ಕೂಡ ಸ್ವಲ್ಪ ಹಾಕ್ತಾ ಇದ್ದೀನಿ, ಬರೀ ಒಂದೇ ಒಂದು ಸ್ಪೂನ್ ಅಷ್ಟು. ಸೊ ನೀವು ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ ನಡೆಯುತ್ತೆ. ಇದನ್ನ ನಾವು ಚೆನ್ನಾಗಿ ನಾದ್ಬೇಕಾಗತ್ತೆ, ಚಪಾತಿ ಹಿಟ್ಟು ನಾದ್ದಂಗೆ. ಸೊ ಅದಕ್ಕೆ ಒಂದ್ ಸ್ವಲ್ಪ ಎಣ್ಣೆನ ಹಚ್ಕೋತಾ ಇದ್ದೀನಿ ಕೈಗೆ. ನಿಮಗೆ ಗೊತ್ತಿದೆ ಇದು ಅನ್ನ ಅಂಟುತ್ತೆ ಅಂತ. ಸೊ ಅದಕ್ಕೋಸ್ಕರ ಎಣ್ಣೆ ಹಚ್ಕೊಂಡು ನೀಟಾಗಿ ನಾದಿದ್ರೆ padduಗಳು ಚೆನ್ನಾಗಿ ಬರ್ತವೆ. ಅಂದ್ರೆ ಎಲ್ಲವೂ ಕೂಡ ಮಿಕ್ಸ್ ಆಗ್ತದೆ ಚೆನ್ನಾಗಿ ನಾವು ಹಾಕಿರೋ ಪದಾರ್ಥಗಳು. ಸೊ ಅದಕ್ಕೋಸ್ಕರ ನಾದ್ಬೇಕಾಗುತ್ತೆ ಫಸ್ಟ್ ನಾವು. ಇದನ್ನೇನಕ್ಕೆ ನಾವು ಗಟ್ಟಿಯಾಗಿ ನಾದ್ಕೋಬೇಕು ಅಂದ್ರೆ, ನಾವೇನಾದ್ರು ದೋಸೆ ತರ ಉಯ್ಯೋಕ್ ಹೋದ್ರೆ ಚೆನ್ನಾಗ್ ಬರೋದಿಲ್ಲ, ಅವು ಕದ್ಲೋದ್ ಜಾಸ್ತಿ, ಅಂದ್ರೆ ಗರ್ಗರಿಯಾಗಿ ಬರೋದೇ ಇಲ್ಲ. ನಾವೇ ಕೈಯಾರಿ padduಗಳನ್ನ ರೆಡಿ ಮಾಡಿ ಆಮೇಲೆ ಬೇಯಿಸ್ಬೇಕಾಗುತ್ತೆ. ಸೊ ಇವಾಗ ಎಲ್ಲ ರೆಡಿ ಆಗಿದೆ. ಇವಾಗ ನಾವು ಉಂಡೆಗಳನ್ನ ಮಾಡ್ಕೋಬೇಕಾಗುತ್ತೆ. ಈಗ ನಮ್ದು ಪಡ್ಡಿನ ಹಂಚು ಹನ್ನೆರಡು padduಗಳು ರೆಡಿ ಆಗ್ತವೆ ಒಂದೇ ಸಲ. ಸೊ ಹಂಗಾಗಿ ನಾನು ಹನ್ನೆರಡು ಉಂಡೆಗಳನ್ನಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಅದ್ರ ಸೈಜ್ ಮೇಲೆ ನೀವು ಮಾಡ್ಕೋಬಹುದು, ಎಷ್ಟು ರೆಡಿ ಆಗ್ತವೆ ಅನ್ನೋದ್ರ ಮೇಲೆ. ಸೊ ಈಗ ಇದೇ ರೀತಿಯಾಗಿ ಒಂದು ಹನ್ನೆರಡು ರೆಡಿ ಮಾಡ್ತಾ ಇದ್ದೀನಿ. ಅಂತೂ ಇಂತೂ ಹೆಚ್ಚು ಕಮ್ಮಿ ಮಾಡಿ ಒಂದು ಹನ್ನೆರಡು ರೆಡಿ ಮಾಡಿದ್ದೀನಿ padduಗಳನ್ನ. ಸೊ ಇವಾಗ ಏನು ಇಲ್ಲ, ನೆಕ್ಸ್ಟ್ ನಾವು paddu ಹಾಕದೆ. ಈಗ ಫಸ್ಟ್ ಎಣ್ಣೆನ ಬಿಟ್ಟಿದ್ದೀನಿ. ಎಣ್ಣೆ ಒಂದ್ ಸ್ವಲ್ಪ ದಪ್ಪನಾಗೆ ಬಿಡಬೇಕಾಗುತ್ತೆ, ಯಾಕಂದ್ರೆ ಎಣ್ಣೆ ಬಹಳ ಕುಡಿಯುತ್ತೆ ಇದು. ಇವಾಗ ಒಂದೊಂದನ್ನೇ ನಾನು ಇಡ್ತಾ ಹೋಗ್ತೀನಿ. ಸೊ ಫಸ್ಟ್ ಎಣ್ಣೆ ಎಲ್ಲ ಕಾದ ನಂತರ ಆಮೇಲೆ ಇಡ್ತಾ ಹೋಗ್ಬೇಕಾಗುತ್ತೆ.
ಈಗ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಏನಿಲ್ಲ ಅಂದ್ರೂ ಎರಡರಿಂದ ಮೂರು ನಿಮಿಷ ನೀವು ಇದೇ ರೀತಿಯಾಗಿ ಕಂಟಿನ್ಯೂ ಆಗಿ ಬೇಯಿಸ್ಬೇಕಾಗುತ್ತೆ. ಸೊ ಇವಾಗ ಬೇಯಿಸಿದ ನಂತರ ತಿರುವಾಕ್ಬೇಕಾ, ನೀವು ಎಲ್ಲೆಲ್ಲಿ ಬೆಂದಿರೋದಿಲ್ವಾ, ಇನ್ನು ಅನ್ನ ಎಲ್ಲೆಲ್ಲಿ ಮೆತ್ತಗಿರುತ್ತೋ ಆ ಸೈಡು ನೀವು ಉಲ್ಟಾ ಹಾಕಿ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಎಣ್ಣೆನ ಒಂದ್ ಸ್ವಲ್ಪ ಸ್ವಲ್ಪ ಬಿಡ್ತಾನೆ ಇರಿ, ಯಾಕಂದ್ರೆ ಅದು ಎಣ್ಣೆ ಕುಡ್ದು ಕುಡ್ದಂಗೆ ಬೇಯೋದದು. ಇದನ್ನ ನೀವು ಮೀಡಿಯಂ ಫ್ಲೇಮಲ್ಲೇ ಮಾಡ್ತಾ ಹೋಗ್ಬೇಕಾಗುತ್ತೆ. ಹಂಗಂತ ಹೈ ಫ್ಲೇಮು ಇಟ್ಕೊಳಕ್ ಹೋಗ್ಬೇಡಿ, ಯಾಕಂದ್ರೆ ಆ, ಸೀದೋಗೋಂಥ ಚಾನ್ಸಸ್ ಇರುತ್ತೆ ಗೊತ್ತಿಲ್ದಂಗೆ. ಯಾಕಂದ್ರೆ ಇನ್ನು ಬೆಂದೇ ಇಲ್ಲ ಅನ್ಸುತ್ತೆ, ಅಲ್ಲಿ ಕೆಳಗಡೆ ಸೀದೋಗಿರುತ್ತೆ. ಸೊ ಅದಕ್ಕೋಸ್ಕರ ನಮ್ದು ನಡುವೆ ಏನ್ ಮೂರಿದಾವೋ ಅವು ಅಲ್ಲಿ ಬೆಂಕಿ ಜಳ ಬಡಿಯೋದು ಜಾಸ್ತಿ, ಹಂಗಾಗಿ ಬೇಗ ಬೇಯ್ತವೆ. ಈ ಸುತ್ತಲಿನವೇ ಬೇಗ ಬೇಯೋದಿಲ್ಲ. ಈಗ ನೋಡಿ ಉಲ್ಟಾ ಪಲ್ಟಾ ಎಲ್ಲ ತಿರುವಾಕಿ ಹೆಂಗೋ ನಡೋತಳವು ಚೆನ್ನಾಗಿ ಬೆಂದಿದಾವೆ. ಔಟ್ ಸೈಡ್ ನೋಡಿದ್ರೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದಾವೆ, ಇನ್ನು ಏನು ಅನ್ನಿಸ್ತಾನೆ ಇಲ್ಲ. ಸೊ ಯಾವುದೇ ತರ ಉದುರುದ್ರು ಅಂತಾನೂ ಅನ್ನಿಸ್ತಾ ಇಲ್ಲ. ಸೊ ಈಗ ನಡುತಳವು ಆಗಿದಾವೆ, ಅವನ್ನ ತೆಗೆದು ಸೈಡಿಗೆ ಹಾಕೋತಾ ಇದ್ದೀನಿ. ಈಗ ನಡುವೆ ಬೆಂದವನ್ನೆಲ್ಲ ನಾನು ತೆಗೆದು ಸೈಡಿಗೆ ಇಟ್ಕೊಂಡು ಈಗ ಸುತ್ತಲೂ ಇರೋನ ನಡುವೆ ಹಾಕೋತಾ ಇದ್ದೀನಿ, ಇನ್ನೊಂದು ಸ್ವಲ್ಪ ಬೇಗ ಬೇಯಲಿ ಅಂತ. ಕೆಲವು ನಂದು ಆಲ್ರೆಡಿ ಬೆಂದಿದಾವೆ ಸುತ್ತಲೂ ಇರೋವು, ಸಣ್ಣ ಸೈಜಲ್ಲಿರೋ ಅಂಥವು. ಈಗ ಹೀಗೆ ಮಾಡ್ತಾ ಮಾಡ್ತಾ ಪಡ್ಗಳೆಲ್ಲ ರೆಡಿ ಆಗ್ತಾ ಇದಾವೆ ಒಂದೊಂದಾಗೆ. ಔಟ್ ಸೈಡ್ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡ್ತಾ ಇದೀರಿ ನೀವೇ. ಈಗ ನಮ್ಮ ಪುಟಾಣಿ ಪಡ್ಗಳೆಲ್ಲ ರೆಡಿ ಆದ್ವು, ಇನ್ನೇನು ಇಲ್ಲ. ಇದು ಯಾವ್ದಾರ ಒಂದು ಚಟ್ನಿ ಇದ್ಬಿಟ್ರೆ ಏನು ಎತ್ಕೊಂಡ್ ತಿನ್ನಕ್ ಬಹಳ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನಡುವೆ ಎಷ್ಟು ಚೆನ್ನಾಗಿ ಬೆಂದಿದಾವೆ, ಔಟ್ ಸೈಡ್ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇನ್ನು ಟೇಸ್ಟ್ ವೈಸ್ ಅಲ್ಲಿ ಬಂದ್ರೆ ಯಾವ ತರ ಇರುತ್ತೆ ಅಂದ್ರೆ, ನಡುವೆ ಏನಿರುತ್ತೋ ಅನ್ನ, ಸೊ ಅದೊಂದ್ ಸ್ವಲ್ಪ ಚಿತ್ರಾನ್ನದ ಫ್ಲೇವರ್ ತರ ಹೊಡೆಯುತ್ತೆ, ಅಂದ್ರೆ ಚಿತ್ರಾನ್ನ ತಿನ್ನಂಗ ಅನ್ಸುತ್ತೆ. ಬಟ್ ಔಟ್ ಸೈಡ್ ಅಲ್ಲಿರೋಂಥ ಕ್ರಿಸ್ಪಿ ಲೇಯರ್ ನಮಗೆ ಪಡ್ ತಿನ್ನಂಗೆ ಅನ್ಸುತ್ತೆ, ಅಷ್ಟು ರುಚಿಯಾಗಿ ಬಂದಿರುತ್ತೆ ಮಾತ್ರ. ಎಲ್ಲೂ ಕೂಡ ರಾಜಿ ಆಗೋದೇ ಇಲ್ಲ ಟೇಸ್ಟ್ ಅಲ್ಲಿ ಮಾತ್ರ. ಸೊ ಒಂದ್ಸಲನಾರು ನೀವು ಇದನ್ನ ಟ್ರೈ ಮಾಡ್ಲೇಬೇಕು, ಯಾಕಂದ್ರೆ ಉಳ್ದಿರೋ ಅನ್ನ ಉಳ್ದೇ ಉಳಿಯುತ್ತೆ ಎಲ್ಲರ ಮನೆಯಲ್ಲೂ. ಸೊ ನಾವು ಅದನ್ನ ಈ ರೀತಿ ಬಿಸಾಕೋ ಬದಲು ಅಥವಾ ಅದನ್ನೇ ಸುಮ್ನೆ ತಂಗ್ಳನ್ನ ತಿನ್ನೋ ಬದಲು ಈ ತರ ಏನಾರು ಒಂದು ಸ್ನಾಕ್ಸ್ ರೀತಿನಲ್ಲಿ ಮಾಡ್ಕೊಂಡ್ ತಿಂದ್ರೆ ಮನೆಯವ್ರಿಗೂ ಕೂಡ ಏನೋ ಒಂದು ಹೊಸ ರುಚಿ ಅಂತ ಅನ್ಸುತ್ತೆ. ಬರೀ ಪಡ್ ಮಾಡೋದು ನೋಡೋದಲ್ಲ. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. So thanks for watching.